Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
Dr.B.R.Ambedkar ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಅಂಬೇಡ್ಕರ್ ಎಂದರೆ ಅರಿವಿನ ಶಕ್ತಿಯ ವ್ಯಕ್ತಿ, ಮನದ ಮಾಲಿನ್ಯವನ್ನು ತೊಳೆಯುವ ದಿವ್ಯ ಔಷಧಿ, ಅಜ್ಞಾನವನ್ನು ಅಳಿಸಿ ಆನಂದವನ್ನು ಬೆಳೆಸಿದ ಶಕ್ತಿ, ಸ್ವಾಭಿಮಾನವನ್ನು ಬಿತ್ತಿ ಬೆಳೆದ ಬೆಳೆಗಾರ, ಅವಮಾನವನ್ನೇ ಸನ್ಮಾನವಾಗಿಸಿಕೊಂಡ ದಿಶಕ್ತಿ, ಅವಿವೇಕ ಅಳಿಸಿ ವಿವೇಕ ನೀಡಿದ ಅದ್ಭುತ ಶಕ್ತಿ, ಅವಿನಾಶಿ ಅನಂತ ಶಕ್ತಿ, ಆದರ್ಶ ಸಾಧಕರು ಕೂಡ. ಇಂಥ ಅಂಬೇಡ್ಕರ್ ಅವರ ಅರಿವನ್ನು ಹೃದಯಸ್ಥವಾಗಿಸಿಕೊಂಡು ಅದನ್ನು ತನಗೆ ಮಾತ್ರ ಸೀಮಿತಗೊಳಿಸಿಕೊಳ್ಳದೆ ಸಮಷ್ಟಿಯ ಸವಿದು ಸಾರ್ಥಕತೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ಸಾರಿದ ಮಹಾತ್ಮ. ಅವರು ಭಾರತೀಯ ಸಾಮಾಜಿಕ ವ್ಯವಸ್ಥೆಯ ನಾಡಿಮಿಡಿತವನ್ನು ಅರಿತು ಮಾನವೀಯತೆಯ ಔಷಧಿಯನ್ನು ನೀಡಿದ ಸಾಮಾಜಿಕ ವೈದ್ಯರು. ಅಂಬೇಡ್ಕರ್ ಅವರ ಚಿಂತನೆಗಳು ಸಾಮಾಜಿಕ ಪರಿವರ್ತನೆಗೆ ಬೆಸೆದುಕೊಂಡಿವೆ. ಅವುಗಳು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟಗಳ ಸ್ವರೂಪದಲ್ಲಿ ಅಭಿವ್ಯಕ್ತಗೊಂಡಿವೆ. ಅವರ ಜೀವನ ಮತ್ತು ಸಾಧನೆಯಿಂದ ಸ್ಫೂರ್ತಿ ಪಡೆದು ಸೇವಾ ನಿಪುಣರಲ್ಲಿ ಸನ್ಮಾನ್ಯ ಶ್ರೀ ಎಚ್ ಹನುಮಂತಪ್ಪನವರು ಕೂಡ ಒಬ್ಬರು. ಶ್ರೀಯುತರು ಮೂಲತಃ ಚಿತ್ರದುರ್ಗ ತಾಲೂಕಿನ ಗುಡುದ್ರಂಗನಹಳ್ಳಿಯವರು. BA LLB ಪದವೀಧರರಾಗಿ, ವಕೀಲರಾಗಿ ವೃತ್ತಿ ಜೀವನವನ್ನ ಆರಂಭಿಸಿದವರು. ಡೆಕ್ಕನ್ ಹೆರಲ್ಡ್ ಪತ್ರಿಕೆಯ ವರದಿಗಾರರಾಗಿ ಕಾರ್ಯನಿರ್ವಹಿಸಿದವರು, ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಂತವರು. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಪ್ರವೇಶಿಸಿ ಪಕ್ಷದ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಯಶಸ್ವಿಯಾದಂತವರು. ಸುಮಾರು 12 ಭಾಷೆಗಳಲ್ಲಿ ಪ್ರಭುತ್ವ ಸಾಧಿಸಿದವರು. 3 ಬಾರಿ ರಾಜ್ಯಸಭಾ ಸದಸ್ಯರಾಗಿ ಕಾರ್ಯನಿರ್ವಹಿಸಿರುವಂತಹ ಶ್ರೀಯುತರು ರೇಷ್ಮೆ ಮಂಡಳಿ ಅಧ್ಯಕ್ಷರಾಗಿ, ರೈಲ್ವೆ ಬೋರ್ಡ್ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸಿರುವಂತವರು, ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾಗಿ, ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂತವರು, ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾಗಿ ಕಾರ್ಯನಿರ್ವಹಿಸಿರುವಂತಹ ಶ್ರೀಯುತರು ಮದ್ರಾಸಿನ DVHPS ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಸೇವೆಯನ್ನ ಸಲ್ಲಿಸಿರುವಂತವರು. 1964ರಲ್ಲಿ ಸರಸ್ವತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂತವರು. ಅವರ ಸೇವೆಗಳು ಅಪೂರ್ವವಾದಂಥವುಗಳು, ಅನನ್ಯವಾದಂಥವುಗಳು. ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ನಮಸ್ಕಾರಗಳು ಸರ್.
ನಮಸ್ಕಾರ.
ಅಂಬೇಡ್ಕರ್ ಅವರ ವಿಚಾರಗಳಿಂದ ಪ್ರಭಾವಿತರಾಗಿ ಸಾಧಕರಾದಂಥ ತಾವುಗಳು ತಮಗೆ ಯಾವ ಕಾಲಘಟ್ಟದಲ್ಲಿ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆ ಪರಿಚಯವಾಯಿತು ಸರ್?
ಅಂಬೇಡ್ಕರ್ ಪ್ರಭಾವಕ್ಕೆ ಘಟನೆಗಳಿಗೆ ಬೇಕಾಗಿಲ್ಲ, ಸನ್ನಿವೇಶಗಳು ಸಾಕು. ಇತ್ತೀಚೆಗೆ UNO ಸಂಸ್ಥೆ ಅಂಬೇಡ್ಕರನ್ನ ವರ್ಲ್ಡ್ಸ್ ನಾಲೆಡ್ಜ್ ಪರ್ಸನ್, ಅವರು ಹುಟ್ಟಿದ ದಿನನ ವರ್ಲ್ಡ್ಸ್ ನಾಲೆಡ್ಜ್ ಡೇ ಅಂತ ಗುರುತಿಸಿದ್ದಾರೆ. ಅಷ್ಟೇ ಅಲ್ಲ, ಅವರು ಓದಿದಂಥ ಯೂನಿವರ್ಸಿಟಿ ಅವರಿಗೆ the world genius man, ಸುಜ್ಞಾನಿ, ಪ್ರಪಂಚದಲ್ಲೇ ಜ್ಞಾನವಂತ ಅಂತಕ್ಕಂಥ ಇರ್ತೀವಿ. ಅಂಬೇಡ್ಕರ್ ಪ್ರಪಂಚದ 268 ರಾಷ್ಟ್ರಗಳ ಸದಸ್ಯತ್ವ UN ಸಂಸ್ಥೆ ಅವರು ಹುಟ್ಟಿದ ದಿನವನ್ನು ವರ್ಲ್ಡ್ ನಾಲೆಡ್ಜ್ ಡೇ ಅಂತೇಳಿ ಗುರುತಿಸಿ ಪ್ರಪಂಚದ ಎಲ್ಲ ಜನ ಆ ದಿನವನ್ನು ಆಚರಣೆ ಮಾಡಬೇಕಂತಕ್ಕಂಥ ಕಾರಣ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ಯೂನಿವರ್ಸಿಟಿಯವರು ಅವರಿಗೆ ಜ್ಞಾನಿ ಅಂತ ಹೆಸರು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಮಹತ್ವ ಎಲ್ಲಿ ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಮಾತು ಕೊಟ್ಟು ಹಿಂದೂ ಕೋಡ್ ಬಿಲ್ಲನ್ನು ನೀನು ಮಂಜೂರು ಮಾಡಿಸಿ ಅಂತೇಳಿ ಅವಕಾಶ ಕೊಟ್ಟು, ಆದರೆ ಆಮೇಲೆ ಹಿಂದೂ ಸಂಸದರ ಒತ್ತಾಯಕ್ಕಾಗಿ ಆ ಡಿಸ್ಕಷನ್ನ ಪೋಸ್ಟ್ಪೋನ್ ಮಾಡ್ರಿ ಅಂತೇಳಿ ನೆಹರು ಅವರು ಅಂಬೇಡ್ಕರ್ಗೆ ಮಾತು ಕೊಟ್ಟಾಗ ಆ ಮಾತನ್ನು ಒಪ್ಕೊಳ್ಳದೆ, ನೀವು ಮಾತು ಕೊಟ್ಟಿದ್ರಿ, ನಾನು ಇಂಟ್ರೊಡ್ಯೂಸ್ ಮಾಡಿದ್ದೀನಿ, I want to complete ಅಂದಾಗ, ಇಲ್ಲ ಇಲ್ಲ you postpone it ಅಂದಾಗ ಸಿಡಿದು ಎದ್ದು ಕೇಂದ್ರದ ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಟ್ಟಂಥವರು ಅಂಬೇಡ್ಕರ್.
ಯಾವ ಕಾಲಘಟ್ಟದಲ್ಲಿ ನೀವು ಯಾವ ಓದುವಂತ ಅಧ್ಯಯನದ ವ್ಯಾಸಂಗ ಅವಧಿಯಲ್ಲಿ?
ನಾನು ಹೈಸ್ಕೂಲ್ ಫಸ್ಟ್ ಇಯರ್ ಇದ್ದಾಗ ಅಂಬೇಡ್ಕರ್ ಮೈಸೂರಿನಲ್ಲಿ ಭಾಷಣ ಮಾಡಲಿಕ್ಕೆ ಬಂದಿದ್ರು.
ಹ್ಮ್
That is 1946.
ಹ್ಮ್
ಮೈಸೂರಿನಲ್ಲಿ ಭಾಷಣ ಮಾಡ್ತಂದಾಗ ಸ್ನೇಹಿತರಲ್ಲಿ ಬಸ್ನಲ್ಲಿ ಹೋಗಿ ಅಂಬೇಡ್ಕರ್ ನೋಡಿದ್ರು ನಾನು 1946ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿನಲ್ಲಿ ಅಂಬೇಡ್ಕರ್ ಸಾಕಷ್ಟು ಪ್ರಸಿದ್ಧಿಯಾಗಿದ್ದರು, ಲಾ ಮಿನಿಸ್ಟರ್ ಆಗಿದ್ದರು, ಕಾನ್ಸ್ಟಿಟ್ಯೂಷನ್ ಆರ್ಕಿಟೆಕ್ಟ್ ಅವರು, ಇಡೀ ರಾಜ್ಯಾಂಗನ ರೂಪಿಸಿ ಜಾರಿ ಕೊಟ್ಟಂಥವ್ರು ಅಂಬೇಡ್ಕರ್.
ಹ್ಮ್ ಹ್ಮ್ ಹೌದು. 1946ರಲ್ಲಿ ಅಂಬೇಡ್ಕರ್ ತಮಗೆ ಪರಿಚಯ ಆದರು. ಅಲ್ಲಿಂದ ಇಲ್ಲಿಯವರೆಗೂ ಅವರ ವಿಚಾರಗಳು ನಿಮಗೆ ತುಂಬಾ ಪ್ರಭಾವ ಬೀರಿದಾವೆ. ಆಮೇಲೆ 3 ಬಾರಿ ರಾಜ್ಯಸಭಾ ಸದಸ್ಯರಾಗ್ತೀರಿ, ಮತ್ತೆ ಏನು ರೇಷ್ಮೆ ಕೃಷಿ ಮಂಡಳಿ ಅಧ್ಯಕ್ಷ ಸೇವೆ ಸಲ್ಲಿಸ್ತೀರಿ. ಅಲ್ಲೆಲ್ಲವೂ ಕೂಡ ಸಾಮಾಜಿಕ ನ್ಯಾಯಕ್ಕಾಗಿಯೇ ಹೋರಾಟವನ್ನು ಮಾಡ್ತೀರಿ. ಅಂಬೇಡ್ಕರ್ ಪ್ರಭಾವಿತರಾಗಿ ತಾವು ಯಾವ ತರದ ಕಾರ್ಯಕ್ರಮಗಳನ್ನ ಕೈಗೊಂಡ್ರಿ ರಾಜ್ಯಸಭಾ ಸದಸ್ಯರಾಗಿ?
ನನ್ನ ಅದೃಷ್ಟ, ರಾಜ್ಯಸಭೆಗೆ ನಾನು ಹೋದಾಗ ಪರಿಸ್ಥಿತಿ ಹೀಗಾಯಿತು.
ಈ ಸಮುದಾಯ.
All India Schedule Caste Schedule Tribe Commission change ಆಯಿತು. ಅಲ್ಲೊಂದು ಮಕ್ವಾನ ಅವರು ನಾವು ಎಲ್ಲ ಸೇರಿ SC/ST forum ತಯಾರು ಮಾಡಿದ್ವಿ, ಪಾರ್ಲಿಮೆಂಟರಿ ಫೋರಂ. ಅಂಬೇಡ್ಕರ್ ತತ್ವಗಳನ್ನು, ನೀತಿಗಳನ್ನು, ಸೋಷಿಯಲ್ ಜಸ್ಟಿಸನ್ನು, ರಿಸರ್ವೇಷನನ್ನು ಒತ್ತಾಯ ಇಟ್ಕೊಂಡು ಅದರ ಜೊತೆ ಜೊತೆಗೆ ನನಗೆ SC/ST commission chairman ಆಗಿ 3 ವರ್ಷ ಕೆಲಸ ಮಾಡ್ತಕ್ಕಂಥ ಅವಕಾಶ ಬಂತು. ಹಾಗಾಗಿ ಅಂಬೇಡ್ಕರ್ ಅವ್ರನ್ನ ಬಹಳ ಹೆಚ್ಚು ದೀರ್ಘವಾಗಿ ಅಭ್ಯಾಸ ಮಾಡ್ಕೋಬೇಕಂತ, ನಮ್ಮ ಸಮಾಜವನ್ನು ಎತ್ತಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದರು ಅನ್ನೋದಕ್ಕೆ ಒಂದು ಉದಾಹರಣೆ. ಸ್ವಾತಂತ್ರ್ಯ ಬಂದ ಹೊಸದಲ್ಲಿ ಇಂಗ್ಲಿಷ್ ಜರ್ನಲಿಸ್ಟ್ ಬರ್ತಾರೆ ಇಂಡಿಯಾದಲ್ಲಿ, ಸ್ವಾತಂತ್ರ್ಯ ಬಂದಿದೆ, ಭಾರತ ಹೆಂಗಿದೆ ನೋಡೋಣ ಅಂತೇಳಿ.
ಸೌತ್ ಅವೆನ್ಯೂ ನಾರ್ತ್ ಅವೆನ್ಯೂನಲ್ಲಿ ಪಾರ್ಲಿಮೆಂಟ್ ಕ್ವಾರ್ಟರ್ಸ್. ರಾತ್ರಿ 12-1 ಗಂಟೆ ಕಾಲದಲ್ಲಿ ಅವರು ಸುತ್ತಾಡ್ತಾರೆ. ಎಲ್ಲ ಮಲಗಿದ್ದಾರೆ, ನಿದ್ದೆ ಹೋಗಿದ್ದಾರೆ. ಆದರೆ ಸೌತ್ ಅವೆನ್ಯೂನಲ್ಲಿ ಒಂದು ಮನೆಯಲ್ಲಿ ದೀಪ ಇತ್ತು. ಯಾರು ಈ ಮನುಷ್ಯ ಇಷ್ಟೊತ್ತಿನಲ್ಲಿ ಎದ್ದಿದ್ದಾನಲ್ಲ ಅಂಥೇಳಿ ಜರ್ನಲಿಸ್ಟ್ ಹೋಗ್ತಾರೆ. That was Ambedkar.
ಹ್ಮ್
ರಾತ್ರಿ ಕೆಲಸ ಮಾಡ್ತಾಯಿದ್ದಾರೆ.
ಹ್ಮ್
ಅವ್ರು ಕೇಳ್ತಾರೆ, ಇಡೀ ಡೆಲ್ಲಿ ಮಲಗಿದೆ, ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಮಲಗಿದ್ದಾರೆ, ನೀವ್ಯಾಕೆ ಎದ್ದು ಕೂತ್ಕೊಂಡಿದ್ದೀರಿ?
ಹ್ಮ್
Why are you burning midnight oil ಅಂತಾರೆ.
ಹ್ಮ್
ಆಗ ಅಂಬೇಡ್ಕರ್ ಹೇಳ್ತಾರೆ, ಅವ್ರ ಜನ ಎಲ್ಲ ಬುದ್ಧಿವಂತರು, ತಿಳಿದವರು, ವಿದ್ಯಾವಂತರು, ಬಿಸಿನೆಸ್ ಮೆನ್ನು, ಅವರಿಗೆಲ್ಲ ಪರಿಜ್ಞಾನ ಇದೆ. ಆದ್ದರಿಂದ ಅವ್ರ ಲೀಡರ್ಗಳೆಲ್ಲ ನಿದ್ದೆ ಮಾಡ್ತಾ ಇದ್ದಾರೆ. ಆದರೆ ನನ್ನ ಜನ, ಅವರಿಗೆ ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಜೀವನಕ್ಕೆ ಮಾರ್ಗ ಇಲ್ಲ, ಕೂಲಿಗಳು, ಸಪಚರು, ಅವರಿಗೆ ಬುದ್ಧಿ ಇಲ್ಲ. ಅದಕ್ಕಾಗಿ ಅವರಿಗಾಗಿ ನಾನು ಎದ್ದು ನಿಂತ್ಕೊಂಡು ಕೆಲಸ ಮಾಡ್ತೇನೆ. ಇದು ಅಂಬೇಡ್ಕರ್. ದೇಶದ ಮಂತ್ರಿಯಾಗಿ, ಕಾನೂನು ಮಂತ್ರಿಯಾಗಿ, ರಾಜ್ಯಾಂಗ ರಚನೆ ಮಾಡಿದವರಾಗಿ, ನಾನು ಯಾವ ಸಮಾಜದಿಂದ ಬಂದಿದ್ದೀನಿ, ನನ್ನ ಸಮಾಜ ಎಲ್ಲಿದೆ, ಭಾರತಕ್ಕೆ ಮಾಡಿದ್ದೀಯ, ಭಾರತದ ಜನತೆಗೆ ಮಾಡಿದೀಯ, ಬ್ರಿಟಿಷರಿಗೆ ಸವಾಲು ಒಡ್ಡಿದೀಯ, ಸ್ವಾತಂತ್ರ್ಯ ತರಲಿಕ್ಕಾಗಿ ನಿಮ್ಮದೇ ಪಾತ್ರವನ್ನು ನೀವು ಮಾಡಿದ್ದೀರಿ.
ಹೌದು
ಆದರೆ ಯಾವ ಜಮಾನದಿಂದ ನೀನು ಬಂದಿದ್ದೀನಿ, ಯಾವ ಸಮಾಜಕ್ಕಾಗಿ ನಾನು ಮಾಡಬೇಕಾಗಿದೆ ಅಂತಕ್ಕಂಥದ್ದು ಅವರದ್ದು ದೃಷ್ಟಿ. ನಾನು ಒಬ್ಬ ಸಮಾಜದನಾಗಿ ನನ್ನ ಎಲ್ಲ ಚಟುವಟಿಕೆಗಳಲ್ಲಿ, ನಾನು ಸಿಲ್ಕ್ ಬೋರ್ಡ್ನಲ್ಲಿ ಇರ್ಬೋದು, ರೈಲ್ವೆ ಬೋರ್ಡ್ನಲ್ಲಿ, ರೈಲ್ವೆ 18 ತಿಂಗಳಲ್ಲಿ 1800 ಜನಕ್ಕೆ ರೈಲ್ವೆ ಜಾಫರ್ ಶರೀಫ್ ರೈಲ್ವೆ ಮಂತ್ರಿ ಆಗಿದ್ದರು.
ಹೌದು
ನನಗೆ 80ರಲ್ಲಿ ರಾಜ್ಯಸಭಾ ತಪ್ಪಿತು. ಆಮೇಲೆ 82ಕ್ಕೆ ರಾಜ್ಯಸಭಾಗೆ ಹೋದೆ. ಆ ಮಧ್ಯೆ 1.5 ವರ್ಷದಲ್ಲಿ ರೈಲ್ವೆ ಸರ್ವಿಸ್ ಕಮಿಷನ್ನಲ್ಲಿ 18 ತಿಂಗಳಲ್ಲಿ 1800 ಜನಕ್ಕೆ ಕೆಲಸ ಕೊಡಿಸಿದ್ದಾಯಿತು.
ಅದನ್ನು ಅನುಷ್ಠಾನಗೊಳಿಸಿದೆ.
ಅದಾದಮೇಲೆ ಪಾರ್ಲಿಮೆಂಟಿಗೆ ಹೋದ್ಮೇಲೆ SC/ST forum ನನ್ನ ಕೈಯಲ್ಲಿ, ಆ ಫೋರಮ್ ಸೆಕ್ರೆಟರಿಗೆ ನಾನೇ ಕೆಲಸ ಮಾಡಿ ಕೊನೆಗೆ ದಲಿತರು ರಾಷ್ಟ್ರಪತಿ ಆಗಬೇಕು ಅನ್ನೋ ಒಂದು ವಾದ ನಾನು ತಗೊಂಡು, this is not my request, Gandhiji ಹೇಳಿದ್ರು, ಎಂದಾದರೂ ಒಂದು ದಿವಸ ಒಬ್ಬ ದಲಿತ ಈ ದೇಶದ ರಾಷ್ಟ್ರಪತಿಯಾಗಬೇಕು ಅಂತಕ್ಕಂಥ ಗಾಂಧೀಜಿ ಆಶಯನ ನಾನು ಕೈಗೆ ತಗೊಂಡೆ.
ಹ್ಮ್ hmm ಹ್ಮ್
ವೆಂಕಟರಾಮನ್ ಅವರು ಅಧ್ಯಕ್ಷತೆ ಮುಗೀತಾ ಇತ್ತು. ಅಂತ ಸಂದರ್ಭದಲ್ಲಿ ಮುಂದಿನ ರಾಷ್ಟ್ರಪತಿ KR Narayan ಆಗಬೇಕು ಅಂತೇಳಿ ನಾನು ದಲಿತರಿಗೆ ರಾಷ್ಟ್ರಪತಿ ಕೊಡಬೇಕು. This is not my request, it was the wishes of Mahatma Gandhi. Once he said a Dalit should occupy the Rashtrapati. ಆ ಹಠದಲ್ಲಿ ನಾನು ಮಾರ್ಚ್ ತಗೊಂಡೋದೆ without the permission of the president. Venkataraman was the president. 108 ಜನ ಮಾರ್ಚ್ ಮಾಡಿದ್ದೀವಿ ನಾವು ಪಾರ್ಲಿಮೆಂಟಿಗೆ.
ಹ್ಮ್ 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 ಹ್ಮ್
This is Ambedkar's inspiration.
ಹೌದು
Venkataraman ಅವರಿಗೆ ಮೆಮೊರಾಂಡಮ್ ಕೊಡಬೇಕು ಅಂತ ಬೂಟಾ ಸಿಂಗು, ನಾನು, ರಾಮವಿಲಾಸ್ ಪಾಸ್ವಾನ್ ಎಲ್ಲ ರೀತಿ.
ರಾಷ್ಟ್ರಪತಿಗಳು ಮೆಸೇಜ್ ಕಳಿಸಿದ್ರು, ಪರ್ಮಿಷನ್ ಇಲ್ಲದೆ ಬಂದ್ಬಿಟ್ಟಿದ್ದೀರಿ, ನಾನು ರೆಕಮೆಂಡ್ ತಗೊಳಕ್ಕಾಗಲ್ಲ, ನಾನು ಸೆಕ್ರೆಟರಿ ಕಳಿಸ್ತೀನಿ, ಕಳಿಸ್ಕೊಡ್ರಿ ಅಂತ ಮಾತು ಕಳಿಸಿದ್ವಿ. ಬಟ್ ಅದನ್ನು ಸಾಧಿಸಿದ್ವಿ ನಾವು, ರಾಷ್ಟ್ರಪತಿ ಆಗಬೇಕಂತೇಳಿ. ಆ ಸಂದರ್ಭದಲ್ಲಿ ಆಗಲಿಲ್ಲ. ಆವಾಗ ಅಷ್ಟೊತ್ತಿಗಾಗಲೇ ಶಂಕರದಯಾಳ್ ಶರ್ಮಾ ತಯಾರಾಗಿದ್ದರು, ವೆಂಕಟರಮಣ ಆದ್ಮೇಲೆ ಶಂಕರ್. ನೆಕ್ಸ್ಟ್ ಟೈಮ್ಗೆ ಆ ಟೈಮ್ನಲ್ಲಿ ಅವ್ರನ್ನ ಉಪರಾಷ್ಟ್ರಪತಿ ಮಾಡಿಕೊಂಡು ಮುಂದಿನ ಸಾರಿ ರಾಷ್ಟ್ರಪತಿ ನಾರಾಯಣ ಆಗಲೇಬೇಕು ಅಂತ ಹೇಳಿದ್ರು. ಒಬ್ಬ ದಲಿತರನ್ನ ರಾಷ್ಟ್ರಪತಿ ಆಗೋದ್ರಲ್ಲಿ ನನ್ನದೇ ಆದಂತಹ ಕೊಡುಗೆಯನ್ನು ನಾನು ರಾಜ್ಯಸಭಾ ಮೆಂಬರ್ ಆಗಿ, ಇದು ಅಂಬೇಡ್ಕರ್ ಸ್ಫೂರ್ತಿ. ಅದಾದ ಮೇಲೆ ಬಹಳ ವರ್ಷಗಳ ಮೇಲೆ ಸರ್ಕಾರ ಮಾಡಿದಂಥದ್ದು ದತ್ತು ಮಕ್ಕಳಿಗೆ ಅಧಿಕಾರ ಇಲ್ಲ ಅಂತೇಳಿ ಅದರ ಮೇಲೆ ಸಿಪಾಯಿ ದಂಗೆ ಕಾರಣ ಆಯಿತು. ಹಿಂದೂ ಕೋಡನ್ನ ಬಿಲ್ಲನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಅಂಬೇಡ್ಕರ್. ಅದರ ಪ್ರಕಾರ ದತ್ತು ಮಕ್ಕಳಿಗೆ ಅಧಿಕಾರ ಇರಬೇಕು, ಗಂಡ ಸತ್ರೆ ಹೆಂಡತಿಗೆ ಆಸ್ತಿ ಬರಬೇಕು, ಸ್ತ್ರೀಯರಿಗೆ ಅನುಕೂಲ ಆದಂಥ ಹಿಂದೂ ಕೋಡ್ ಬಿಲ್ ಅವರು ತಯಾರು ಮಾಡಿ ನೆಹರು ಅವರನ್ನು ಒಪ್ಪಿಗೆ ಕೊಟ್ಟೆ ಪಾರ್ಲಿಮೆಂಟ್ನಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು.
ಸ್ತ್ರೀವಾದಿ ಚಿಂತಕರಾಗಿ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾರೆ ಅಂಬೇಡ್ಕರ್ ಅವರು.
ಅಂಬೇಡ್ಕರ್ ಅವರು
ಹಾಗಾಗಿ ಅಂಬೇಡ್ಕರ್ ಅವರ ವಿಚಾರ ಪ್ರಭಾವಗಳಿಂದ ಎಷ್ಟು ಮಟ್ಟಿಗೆ ಸಮಾನತೆಯ ಸಮಾಜ, ಲಿಂಗ ತಾರತಮ್ಯವನ್ನ ಹೋಗಲಾಡಿಸ್ಲಿಕ್ಕೆ ಸಾಧ್ಯವಾಗ್ತಿದೆ.
ಸಾಧ್ಯ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಅದು ಅಂಬೇಡ್ಕರ್ ಆಶೆನೂ ಆಗಿತ್ತು, ಆದರೆ ಸಾಧ್ಯ ಆಗಿಲ್ಲ. ಅದಕ್ಕೆ ambedikar ರೈಟ್ಸು ಕಾರಣ, ಬಂದಂಥ ಸರ್ಕಾರಗಳು ಕಾರಣ. ಯಾವುದೇ ಒಂದು ಹೊಸ ನೀತಿ ನಿಯಮಗಳನ್ನು ಮಾಡೋ ಕಾಲಕ್ಕೆ ಅಷ್ಟು ಸುಲಭವಾಗಿ ಅಂತರ್ಗತ ಆಗೋದಿಲ್ಲ, ಪರಿಣಾಮ ಬೀರೋದಿಲ್ಲ. ಆದರೆ ಪ್ರಯತ್ನ ನಿರಂತರವಾಗಿ ನಡ್ಕೊಂಡು ಬರಬೇಕು. ಅಂಬೇಡ್ಕರ್ ಹೋರಾಟದಿಂದ ರಾಜ್ಯಾಂಗದಲ್ಲಿ ಅವರು ಏನೋ ಸೋಷಿಯಲ್ ಜಸ್ಟಿಸ್, ಸಾಮಾಜಿಕ ನ್ಯಾಯನ ಇಂಟ್ರೊಡ್ಯೂಸ್ ಮಾಡಿದರು. ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಬೆಂಬಲ ಸಿಗಬೇಕು ಅಂತಕ್ಕಂಥ ಮಾಡಿದರು, ಸಮಾನತೆ ತರಬೇಕು ಅಂತ ಮಾಡಿದರು. ಆ ಕಾರಣದಿಂದ ಅನೇಕ ಜನ ಹಿಂದುಳಿದವರು ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ಇನ್ನೂ ಇರಬೇಕಾಗಿತ್ತು ಅವರು. ಆದರೆ ಅವರ ನೀತಿ ನಿಯಮಗಳು, ತತ್ವಗಳು ಅವು ಇನ್ನೂ ಶತಾಯುಗ ಇರ್ತವೆ. ಅವರು ಮಾಡಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ನು ಪ್ರಪಂಚದಲ್ಲೇ ಅತ್ಯುತ್ತಮವಾದಂಥ ಕಾನ್ಸ್ಟಿಟ್ಯೂಷನ್. 379 ಕಲಮಿದ್ದಾವೆ, 21 ಅಧ್ಯಾಯಗಳಿದ್ದಾವೆ, 700 ಸೆಕ್ಷನ್ಗಳಿದ್ದಾವೆ. ಎಲ್ಲರ ಹಿತವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅಂಬೇಡ್ಕರ್ ಒಬ್ಬರೇ ಹಗಲು ರಾತ್ರಿ ಕಷ್ಟಪಟ್ಟು ಅದನ್ನು.
ಅಂಬೇಡ್ಕರ್ ಅವರ ಸಾಧನೆಯ ಫಲವೇ ನೀವೇ ಸಾಕ್ಷಿ. ಯಾಕಂದ್ರೆ ನೀವು ಯಾಗೆ ಉನ್ನತ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಬೆಳೆದಿರುವುದಕ್ಕೆ ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್, ಸಂವಿಧಾನವೇ ಸಾಕ್ಷಿ ಅನ್ನುವಂಥದ್ದು. ತಾವುಗಳು ರಾಜ್ಯ ಯೋಜನೆಯ ಉಪಾಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತೀರಿ. ಅಂತ ಸಂದರ್ಭದಲ್ಲಿ ನೀವು ಹೇಗೆ ತಳ ಸಮುದಾಯಕ್ಕೆ ನ್ಯಾಯ ಒದಗಿಸಬೇಕು ಅಂತ ನೀವು ಪ್ರಯತ್ನ ಮಾಡಿದ್ರಿ ಅನ್ನುವಂಥದ್ದು.
ನಾನು ಕಾನ್ಸ್ಟಿಟ್ಯೂಷನ್ ಎಲ್ಲವನ್ನೂ ಹೇಳುತ್ತೆ. It is taking care of all sections. ಶ್ರೀಮಂತರಿಗೂ ಬೆಂಬಲ ಕೊಟ್ಟಿದೆ, ಇಂಡಸ್ಟ್ರಿಯಲಿಸ್ಟಿಗೂ ಬೆಂಬಲ ಕೊಟ್ಟಿದೆ, ಮಧ್ಯಸ್ಥರಿಗೂ ಬೆಂಬಲ ಕೊಟ್ಟಿದೆ, ದಲಿತರಿಗೂ ಬೆಂಬಲ. ಸಮಾಜದ ಸರ್ವಮುಖಿ ಪ್ರಗತಿ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿದೆ.
ಹೌದು.
ತಾವು ರಾಷ್ಟ್ರ ಮಟ್ಟದ ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾಗಿ ಕೂಡ ಕೆಲಸ ಮಾಡ್ತೀರಿ. ಅದರಲ್ಲಿ ಈ ಏನು ವಂಚಿತ ಸಮುದಾಯಕ್ಕೆ ಏನಾದರೂ ಬೆನಿಫಿಟ್ಸ್ ಅನ್ನ ಕಲ್ಪಿಸ್ಕೊಡ್ಬೇಕಂತ ಯೋಚನೆ ಮಾಡಿದ್ರ ಅಲ್ಲಿ ಆ ಸಂದರ್ಭದಲ್ಲಿ ತಾವು?
MN ವೆಂಕಟಾಚಲಯ್ಯನವರು human rights commission chairman ಆಗಿದ್ದರು. ಅದಕ್ಕೆ ಮೊದಲು JP Mishra ಆಗಿದ್ದರು. ಎರಡೂ ಅಧ್ಯಕ್ಷರಾದಾಗಲೂ ಕೂಡ ನಾನು human rights commission, human rights ಅಂದರೆ ನಂದು ವೀಕರ್ ಸೆಕ್ಷನ್ ಆರ್ಗ್ಯುಮೆಂಟ್ ನಂದು, ಅಲ್ಲಿ ಕೂಡ ನನ್ನದೇ ಆದಂಥ ಒಂದು ಪ್ರಭಾವವನ್ನು ನಾನು ಉಪಯೋಗಿಸ್ತೀನಿ.
ಹೌದು.
ಆಗಿರ್ತಕ್ಕಂಥ ಚೇರ್ಮನ್ರಿಗೆ ನಾನು ಹೇಳಿದೆ, ನನ್ನನ್ನು ಯಾಕೆ ಕರೆದ್ರಿ ಈ ಚೇರ್ಮನ್ಗೆ? I am a different commission, ನಾನು ಎಲ್ಲರಂತೆ ಮೆಂಬರ್ ಆಗಿ ಬಂದ. ವೆಂಕಟರಮಣಗೆ how are you different commission Hanumanthappa ಅಂದರು. ಸರ್, ನೀವು ಟೈಮ್ ಕೊಟ್ಟರೆ ಹೇಳ್ತೀನಿ. You are all creation of a statute. ನೀವು ಮೈನಾರಿಟಿ ಕಮಿಷನ್ ಆಗಲಿ, CC commission ಆಗಲಿ, ವುಮೆನ್ ಕಮಿಷನ್ ಆಗಲಿ, ಇವರೆಲ್ಲರೂ including you chairman, human rights commission chairman, bill pass ಮಾಡಿ ನಾವು ನಿಮ್ಗೆ ಕ್ರಿಯೇಟ್ ಮಾಡಿದ್ವಿ. ಆದರೆ ನಾನು creation of the constitution, I am answerable only to the president of India, I am not under the government. ನಾನು ಆ ಪವರನ್ನು ಜಾಸ್ತಿ ಉಪಯೋಗಿಸ್ಕೊಂಡು ನಾನು ರಾಜ್ಯಗಳಲ್ಲಿ ಹೋದಾಗ ಸರ್ಕಾರನ ಇನ್ಸ್ಪೆಕ್ಟ್ ಮಾಡೋ ಕಾಲಕ್ಕೆ I was feeling that I am create of a constitution. Ambedkar ಅವೆರಡೂ ನನಗೆ ಗೈಡು. ಅದರಲ್ಲಿ ಏನಿದೆ ಅದನ್ನು ಜಾರಿ ಕೊಡ್ತಕ್ಕಂಥವನು.
ನಿಜವಾಗ್ಲೂ ನಿಮ್ಮ ಸಾಧನೆ ಹಿಂದೆ ಅಂಬೇಡ್ಕರ್ ಅವರ ವಿಚಾರಗಳು, ಅವರ ಬರಹಗಳು ತುಂಬಾ ಪ್ರಭಾವ ಬೀರಿವೆ. ಅಂತ ಪ್ರಭಾವದಿಂದ ತಾವುಗಳು ಕೂಡ ಸಮಾಜದ ನ್ಯಾಯಕ್ಕಾಗಿ, ಸರ್ವ ಸಮಾನತೆಯ ಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ಶ್ರಮಿಸಿದ್ದೀರಿ. ಈ ಇಳಿ ವಯಸ್ಸಿನಲ್ಲೂ ಕೂಡ ಅಂಬೇಡ್ಕರ್ ಅವರನ್ನ ತಮ್ಮ ಹೃದಯಸ್ಥವಾಗಿಸಿಕೊಂಡು ಕಾರ್ಯನಿರ್ವಹಿಸುತ್ತಿರುವುದು, ಇವತ್ತು ಸರಸ್ವತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ತಾವುಗಳು ಈಗಲೂ ಕೂಡ ಕ್ರಿಯಾಶೀಲರಾಗಿ, ತುಂಬಾ ಸೃಜನಶೀಲರಾಗಿ ಹಲವಾರು ಯೋಚನೆಗಳನ್ನು ಮಾಡ್ತಿರುವಂತಹ, ಸಮಾಜದ ಹಿತಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡಂತವರು ತಾವುಗಳು. ಹಾಗಾಗಿ ಸರಸ್ವತಿ ಲಾ ಕಾಲೇಜು ಏನು ಈಗ ತಮ್ಮ ನೇತೃತ್ವದಲ್ಲಿ ನಡೀತಿದೆ, ಅಲ್ಲಿ ಕೂಡ ಸಮಾಜದ ನ್ಯಾಯಕ್ಕಾಗಿ ಕಾನೂನನ್ನ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬೇಕನ್ನುವಂಥ ಒಂದು ಮಾರ್ಗದರ್ಶನ ಮಾಡುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ನಿಮ್ಮ ಸಾಧನೆ ಹಿಂದೆ ಅಂಬೇಡ್ಕರ್ ಅವರ ವಿಚಾರ, ಅವರ ತಿಳುವಳಿಕೆ, ಅವರ ಬದುಕು, ಅವರ ಬರಹಗಳೆಲ್ಲವೂ ಕೂಡ ಅತ್ಯಂತ ಪ್ರಭಾವ ಬೀರಿರುವಂತದ್ದು 100ಕ್ಕೆ 100 ಸತ್ಯ ಎಂಬುದನ್ನು ತಾವು ಸಾಧಿಸಿ ತೋರಿಸಿದ್ದಾರೆ. ಅಂತ ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ ಡಾಕ್ಟರ್ BR Ambedkar ಅಧ್ಯಯನ ಕೇಂದ್ರ ಮತ್ತು ಆಕಾಶವಾಣಿ ಭದ್ರಾವತಿಯ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಇದೆ. ಧನ್ಯವಾದಗಳು ಸರ್.
ಅಂಬೇಡ್ಕರ್ ಜೀವನದ ಬಗ್ಗೆ ಜನರನ್ನ ಹತ್ತಿರ ತಗೊಂಡೋಗ್ಲಿಕ್ಕೆ ಸೂರ್ಯನಂತೆ ಮೇಲೆದ್ದು ಸಮಾಜಕ್ಕೆ ಮಾರ್ಗದರ್ಶನವನ್ನು ಆದಂಥ ಕಾನ್ಸ್ಟಿಟ್ಯೂಷನ್ ತಯಾರು ಮಾಡಿ ಅಜರಾಮರಾಗಿದ್ದಾರೆ. ಭಾರತದ ಜನ ಅಂಬೇಡ್ಕರ್ ತತ್ವಗಳನ್ನು ಪಾಲಿಸುವುದರಲ್ಲಿ ನಾನು ಬದುಕಿದ್ರೆ ಅಷ್ಟೇ ಸಾಲದು, ನನ್ನ ಸಮಾಜ, ನನ್ನ ದೇಶ, ನನ್ನ ಜನ ಬದುಕಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು ಕೆಲಸ ಮಾಡಿದರೆ ಅಂಬೇಡ್ಕರ್ ಬಗ್ಗೆ ಮತ್ತು ಆಕಾಶವಾಣಿ ಮತ್ತು ಯೂನಿವರ್ಸಿಟಿ ಮಾಡ್ತಾರೆ ಪ್ರಯತ್ನ ಸಾರ್ಥಕವಾಗುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮಾನವೀಯತೆಯ ಮಹಾ ಹಿಮಾಲಯ ನಿನ್ನೊಡಲ ಜನ ಪ್ರೀತಿ, ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.